ಮಂಗಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಹಿನ್ನೆಲೆಯಲ್ಲಿ ಮಂಗಳೂರಿನ ಜನತೆಗೆ ನಮ್ಮ ಮೇಲೆ ಹೆಚ್ಚು ಆತ್ಮಾಭಿಮಾನವಿದೆ, ಸೋತಲ್ಲಿಂದಲೇ ಗೆದ್ದು ಬರ್ತೇವೆ, ನಮ್ಮ ಛಲವನ್ನ ತೋರ್ತೇವೆ ಅಂತ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಂಗಳೂರಿನ ಸಮಾವೇಶದಲ್ಲಿ ಹದಿನೈದರಿಂದ ಇಪ್ಪತ್ತೈದು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಲೋಕಸಭಾ ಚುನಾವಣೆಗೆ ಖಂಡಿತ ಸ್ಪಷ್ಟ ಸಂದೇಶವನ್ನ ಕೊಡ್ತೇವೆ ಅಂತ ಇದೇ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್ ಮಂಗಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಹಿನ್ನೆಲೆ ಮಂಗಳೂರಿನ ಜನತೆಗೆ ನಮ್ಮ ಮೇಲೆ ಹೆಚ್ಚು ಆತ್ಮ ಅಭಿಮಾನವಿದೆ, ಸೋತಲ್ಲಿಂದಲೇ ನಾವು ಗೆದ್ದು ಬಂದೇ ಬರ್ತೇವೆ, ನಮ್ಮ ಛಲವನ್ನ ನಾವು ತೋರಿಸ್ತೀವಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಅಂತ ಶಕ್ತಿ, ಆತ್ಮಾಭಿಮಾನ ಇದೆ. ಅವರು ವಾಪಸ್ ಎದ್ದು ಬರ್ತೀವಿ, ಗೆದ್ದು ಬರ್ತೀವಿ, ಗೆದ್ದು ಸೋ ತೋರಿಸ್ತೀವಿ ಅಂತ ಛಲವನ್ನು ಹೊತ್ತು ನಮ್ಮಲ್ಲೇ ಮಾಡಬೇಕು ಅಂತ ಕೇಳೋದ್ರಿಂದ ನಾವು ಅಲ್ಲಿಂದನೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಹದಿನೈದರಿಂದ ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರದವರೆಗೂ ಲೆಕ್ಕ ಇಟ್ಟಿದ್ದೀವಿ. ನಾವು ಕರೀತಾ ಇರೋದು ಕಾರ್ಯಕರ್ತರನ್ನ, ಪಬ್ಲಿಕ್ ಮೀಟಿಂಗ್ ಅಲ್ಲ, ಅದು ಕಾರ್ಯಕರ್ತರ ಸಮಾವೇಶ. ನಮ್ಮ ಗ್ಯಾರಂಟಿ, ನಿಮ್ಗೆ ಕೊಟ್ಟಿರೋಂಥ ಶಕ್ತಿ, ನಿಮ್ಮ ಮೀಡಿಯಾವ್ರಿಗೂ ಕೊಟ್ಟಿದ್ದೀವಿ ಫ್ರೀ ಬಸ್ ಪಾಸ್. ಆತ್ಮಾಭಿಮಾನ ಇದೆ. ಅವರು ವಾಪಸ್ ಎದ್ದು ಬರ್ತೀವಿ, ಗೆದ್ದು ಬರ್ತೀವಿ, ಗೆದ್ದು ಸೋ ತೋರಿಸ್ತೀವಿ ಅಂತ ಛಲವನ್ನು ಹೊತ್ತು ನಮ್ಮಲ್ಲೇ ಮಾಡಬೇಕು ಅಂತ ಕೇಳೋದ್ರಿಂದ ನಾವು ಅಲ್ಲಿಂದನೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಹದಿನೈದರಿಂದ ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರದವರೆಗೂ ಲೆಕ್ಕ ಇಟ್ಟಿದ್ದೀವಿ. ನಾವು ಕರೀತಾ ಇರೋದು ಕಾರ್ಯಕರ್ತರನ್ನ, ಪಬ್ಲಿಕ್ ಮೀಟಿಂಗ್ ಅಲ್ಲ, ಅದು ಕಾರ್ಯಕರ್ತರ ಸಮಾವೇಶ. ನಮ್ಮ ಗ್ಯಾರಂಟಿ, ನಿಮ್ಗೆ ಕೊಟ್ಟಿರೋಂಥ ಶಕ್ತಿ, ನಿಮ್ಮ ಮೀಡಿಯಾವ್ರಿಗೂ ಕೊಟ್ಟಿದ್ದೀವಿ ಫ್ರೀ ಬಸ್ ಪಾಸ್. ಆತ್ಮಾಭಿಮಾನ ಇದೆ.
ಏನು ಮಂಗಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ, ಚಿಂತನೆಗಳು ಕೂಡ ನಡೆದಿರುವಂಥದ್ದು ಅಂತಾನೆ ಹೇಳಬಹುದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿರುವ ಡಿಸಿಎಂ ಡಿಕೆ ಶಿವಕುಮಾರ್, ಮಂಗಳೂರಿನ ಜನತೆಗೆ ನಮ್ಮ ಮೇಲೆ ಹೆಚ್ಚು ಆತ್ಮಾಭಿಮಾನವಿದೆ, ನಾವೆಲ್ಲಿ ಸೋತಿದ್ವೋ ಅಲ್ಲಿಂದಲೇ ಗೆದ್ದು ಬರ್ತೇವೆ, ನಮ್ಮ ಛಲ ಏನು ಅನ್ನೋದನ್ನ ನಾವು ತೋರಿಸ್ತೀವಿ ಅಂತ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಮಂಗಳೂರಿನ ಸಮಾವೇಶದಲ್ಲಿ ಹದಿನೈದರಿಂದ ಇಪ್ಪತ್ತೈದು ಸಾವಿರ ಜನ ಸೇರುವ ನಿರೀಕ್ಷೆಯನ್ನ ಕೂಡ ಇಟ್ಕೊಂಡಿದ್ದೇವೆ ಅಂತ ಇದೇ ಸಂದರ್ಭದಲ್ಲಿ ಡಿಸಿಎಂ ಹೇಳಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.